ಇಡೀ ನೋಡಿ, ಯಾರೆಲ್ಲ ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸ್ತಾ ಇದ್ ಅಂತ ಹೇಳ್ತಾ ಇದ್ದಾರಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭಾ ಆಗಲಿ ಮತ್ತು ಎಲ್ಲ ಮಠಾಧೀಶರು ಈ ಒಂದನ್ನು ಏನು ಹೇಳಕತ್ತಾರೆ, ಧರ್ಮ ಕಾಲಂನಲ್ಲಿ ಹಿಂದೂ ಅಂತಲೇ ಬರ್ಸಂತ ಹೇಳ್ತಾರೆ. ಕೆಳಗಡೆ ನಿಮ್ಮ ನಿಮ್ಮ ಉಪಜಾತಿ ಅಂತ ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ. ಅದು ನಮಗೆ ಭಾಳ ಖುಷಿ. ಈ ವಿಚಾರದಲ್ಲಿ ಕೂಡ ನಾವು ಏನು ಆರಂಭದಲ್ಲಿ ಹೇಳಿದ್ವಿ, ಗಟ್ಟಿಯಾಗಿ ಹಿಂದೂ ಅಂತಲೇ ಹೇಳಬೇಕು ಅಂತ. ಯಾವತ್ತು ನಮಗೆ ಮಾನ್ಯತೆ ಸಿಗುತ್ತೆ, ಮಾನ್ಯತೆ ಸಿಕ್ಕಿದ ಮೇಲೆ ನಾವು ಅದನ್ನು ಹೇಳೋಣ. ಈಗ ನಿಮ್ಮ ತಂದೆ, ನೀವು ಇರೋದು ತಂದೆಯ ಅಡ್ರೆಸ್ನಲ್ಲಿ, ಆ ಅಡ್ರೆಸ್ಸನ್ನು ನಿಮಗೆ ಅಡ್ರೆಸ್ ಕೊಡಬೇಕು, ನಾವು ಬೇರೆ ಕೊಡೋಕ್ಕಾಗಲ್ಲ. ಈಗ ನಿಮಗೆ ಸ್ವಂತ ಅಡ್ರೆಸ್ಸೇ ಇಲ್ಲ, ಅಡ್ರೆಸ್ ಇಲ್ಲದೆ ಅಡ್ರೆಸ್ ಹೆಂಗೆ ಕೊಡೋಕ್ಕಾಗ್ತತೆ? ಇವತ್ತು ನಾವು ತಂದೆಯ ಮನೇಲಿ, ತಂದೆ ಅಂತ ಯಾರಪ್ಪ? ನಮ್ಮ ಹಿಂದೂ, ಅಲ್ಲೇ ಇದ್ದೀವಿ ನಾವು. ಹಾಗಾಗಿ ಅದನ್ನೇ ಬರ್ಸ್ಬೇಕು. ಯಾವತ್ತು ಮಾನ್ಯತೆ ಸಿಗುತ್ತೋ, ಮಾನ್ಯತೆ ಸಿಕ್ಕ ಮೇಲೆ ಬರ್ಸೆ ಬರ್ಸೋಣ. ಹಿಂದೆ ಹಿಂದೂ ಜೈನ್ ಅಂತ ಬರ್ಸ್ತಾ ಇದ್ರು, ಹಿಂದೂ ಸಿಖ್ ಅಂತ ಬರ್ಸ್ತಾ ಇದ್ರು. ಯಾವಾಗ ಅವ್ರಿಗೆ ಮಾನ್ಯತೆ ಸಿಕ್ತು, ಸಿಖ್ ಅಂದವ್ರಲ್ಲಿ ಸಿಖ್ ಧರ್ಮದಲ್ಲಿ ಹೋದರು, ಜೈನ್ ಅಂದವ್ರಲ್ಲಿ ಜೈನ ಅಂತ ಹೋದರು. ಹಾಗಾಗಿ ನಾವೆಲ್ಲ ಹಿಂದೂಗಳನ್ನ ಬರ್ಸ್ಬೇಕು. ಇದ್ರ ಹಿಂದೆ ಒಂದು ಬಹಳ ದೊಡ್ಡ ಷಡ್ಯಂತ್ರ ಇದೆ, ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅಂತ. ಇದು ಕೇವಲ ರಾಜ್ಯಕ್ಕೆ ಸೀಮಿತ ಅಲ್ಲ, ಇದು ರಾಷ್ಟ್ರಕ್ಕಂತಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಡೀ ಜಗತ್ತಿನಲ್ಲಿ ಎಲ್ಲರೂ ಹಿಂದೂ ಹಿಂದೂ ಅಂತ ಹಿಂದೂ ವಿಚಾರಧಾರೆಗಳಿಗೆ ಮೊರೆ ಹೋಗ್ತಾ ಇದ್ದಾವೆ. ಇಲ್ಲಿರುವಂಥ ವೈವಿಧ್ಯತೆ, ಇಲ್ಲಿರುವಂತಹ ವಿಶೇಷ ವಿಶೇಷತೆ, ಅದು ಯೋಗ ಇರ್ಬೋದು, ಆಧ್ಯಾತ್ಮ ಇರ್ಬೋದು. ಭಾರತೀಯ ಸಾವಿರ ಸಾವಿರ ಜನ ಗುರುಗಳು, ಆಧ್ಯಾತ್ಮಿಕ ಗುರುಗಳು ಎಲ್ಲ ಜಗತ್ತುಂಬೆಲ್ಲ ಹಿಂದುತ್ವವನ್ನು ಬಿತ್ತಾ ಇದ್ದಾರೆ. ಯೋಗ ಆಗಲಿ, ಮೆಡಿಟೇಷನ್ ಆಗಲಿ, ಎಲ್ಲ ಧ್ಯಾನಕ್ಕೆ ವಿಚಾರಗಳಾಗಲಿ, ಎಲ್ಲ ಕಡೆಗೆ ಈಗ ಹಿಂದುತ್ವ ಬೆಳೀತಾ ಇದೆ.